ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಿನ್ನೆ ನಡೆದಂತಹ ಸಂಪುಟ ಸಭೆ ಹಲವು ಮಹತ್ವದ ತೀರ್ಮಾನಗಳನ್ನು ಕೈಗೊಂಡಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬಾಕಿ ಇರುವಂತಹ ಆಸ್ತಿ ತೆರಿಗೆಯ ಒನ್ ಟೈಮ್ ಸೆಟ್ಲ್ಮೆಂಟ್ ಅವಧಿ ವಿಸ್ತರಣೆ ನಿರ್ಣಯವನ್ನ ಮಾಡಲಾಯಿತು. ಮತ್ತೊಂದು ಕಡೆ ಸಾರಿಗೆ ನಿಗಮಗಳಿಂದ ಜೆಸಿಸಿ ಅಡಿ 750 ಬಸ್ಗಳನ್ನು ಓಡಿಸಲು ಸಂಪುಟ ಒಪ್ಪಿಗೆ ನೀಡಿದೆ. ಮತ್ತೊಂದು ಕಡೆ ಕಾಲೇಜು ಶಿಕ್ಷಣ ಜೊತೆಗೆ ಡಿಗ್ರಿ ಕಾಲೇಜುಗಳಿಗೆ 449 ಸಿಬ್ಬಂದಿಯನ್ನು ಹೊರಗುತ್ತಿಗೆ ಮೇಲೆ ನೇಮಿಸಿಕೊಳ್ಳಲು ಸಂಪುಟ ತೀರ್ಮಾನಿಸಿದೆ.
ನಗರ ಭೂ ಸಾರಿಗೆ ನಿರ್ದೇಶನಾಲಯ ರಾಜ್ಯ ನಗರ ಸಾರಿಗೆ ನಿಧಿಯಡಿ ಮಂಜೂರು ಮಾಡಿರುವ ಅನುದಾನದಿಂದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯು ಅನುಮೋದಿತ 20 ಎಲೆಕ್ಟ್ರಿಕ್ ಮಿನಿ ಬಸ್ಗಳನ್ನು ಖರೀದಿಸುವ ಬದಲಾಗಿ 20 ಸಂಖ್ಯೆಯ ಹವಾನಿಯಂತ್ರಣ ರಹಿತ ಎಲೆಕ್ಟ್ರಿಕ್ ಬಸ್ಗಳನ್ನು ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಆಧಾರದ ಮೇಲೆ ಕಾರ್ಯಾಚರಣೆ ಮಾಡಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದೆ. ನಗರಾಭಿವೃದ್ಧಿ ಇಲಾಖೆಯೊಳಗೆ ಮೈಸೂರು ನಗರದ BR Ambedkar ಭವನದ ಬಾಕಿ ಇರುವಂಥ ಕಾಮಗಾರಿಯನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಅಭಿವೃದ್ಧಿ ನಿಧಿ 1 ಅಡಿಯೊಳಗೆ 19 ಕೋಟಿ 10 ಲಕ್ಷ ರೂಪಾಯಿ ಮೊತ್ತದೊಳಗೆ ಕೈಗೊಳ್ಳೋದಕ್ಕೆ ಸಚಿವ ಸಂಪುಟ ಅನುಮೋದನೆ ನೀಡಿತು. ಈಗೇನು ನಾವು 419 ಕೋಟಿ ರೂಪಾಯಿದ್ದು ಪ್ರಸ್ತಾಪ ಮಾಡಿದ್ವಲ್ಲ, ಅದರಲ್ಲಿ ಅತಿಥಿ ಉಪನ್ಯಾಸಕರ ಕೆಲವು ಭಾಗನೂ ಬರ್ತದೆ. ಇನ್ನೂ ಹೆಚ್ಚುವರಿ ಇದ್ದದ್ದನ್ನು ಮತ್ತೆ ಕ್ಯಾಬಿನೆಟ್ ಎದುರಿಗೆ ಆ ವಿಷಯವನ್ನು ತರ್ತೀವಿ. ಅತಿಥಿ ಉಪನ್ಯಾಸಕರ ಬಗ್ಗೆ ಅತ್ಯಂತ ಅನುಕಂಪದಿಂದನೇ ನಾವು ನೋಡ್ತಾ ಇದ್ದೀವಿ.